ತಾಲ್ಲೂಕಿನ ಹೆಚ್ ಹೊಸಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹುಲಿಮಂಗಲ ಸರ್ಕಾರಿ ಶಾಲಾ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ಎಂವಿಜೆ ವೈದ್ಯಕೀಯ ಕಾಲೇಜು ಹಾಗೂ ಸಂಶೋಧನಾ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದರು. ಈ ವೇಳೆ ಲಕ್ಕೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಶ್ರುತಿ ಅವರು ಮಾತನಾಡಿ, ಜನತೆಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದರ ಜೊತೆಗೆ ಗೃಹ ಆರೋಗ್ಯ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು.
ಆ ಥರ ಒಂದು ಒಳ್ಳೆ ಕಾರ್ಯಕ್ರಮನ ಮಾಡಿ ಇಲ್ಲಿವರೆಗೂ ಬಂದಿದ್ದಾರೆ. ನಮಗೆ MVJ ಕಾಲೇಜ್ಗೆ ನಮ್ಮ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಈ ಕಾಲದಲ್ಲಿ ನಮಗೆ ಕಂಡು ಬರೋದು, ಮೇನ್ ಪೇಷಂಟ್ಸ್ ಅಲ್ಲಿ ಕಂಡು ಬರೋದು, ಅದರಲ್ಲೂ ವಯಸ್ಸಾಗಿರೋರಿಗೆ ಕಂಡು ಬರೋದು ಹೀಟ್ ಸ್ಟ್ರೋಕ್. ಅಂದರೆ ಅತಿಯಾದ ತಾಪಮಾನದಿಂದ ಅವ್ರಿಗೆ ಬರುವಂಥ ಕಾಯಿಲೆಗಳು. ಆ ಥರದ್ರಲ್ಲಿ ಮೊದಲನೇದು ಅವ್ರಿಗೇನಂದ್ರೆ ತಲೆ ಸುತ್ತ ಬರುತ್ತೆ. ಅವ್ರು ಯಥೇಚ್ಛವಾಗಿ ನೀರು ಕುಡಿಯೋದಿಲ್ಲ. ನೀರು ಕಡಿಮೆ ಇರೋದ್ರಿಂದ ತಲೆ ಸುತ್ತ ಬರೋದು, ಕಣ್ಣು ಮಂಜು ಮಂಜಾಗೋದು, ಸುಸ್ತಾಗಿ ಕೆಳಗೆ ಬೀಳೋದು, ಬಿಸಿಲಲ್ಲಿ ತೋಟದಲ್ಲಿ ಓಡಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲನೂ ಒಂದು ಸ್ಪೆಷಲ್ ಕೇರ್ ಅಂತ ಕೊಡಬೇಕಾಗುತ್ತೆ. ಮತ್ತು ಪ್ರತಿ ಒಂದು 2 ಗಂಟೆ ಅಥವಾ 3 ಗಂಟೆಗೆ ಸ್ವಲ್ಪ ಸ್ವಲ್ಪ ನೀರು ತಗೊಳ್ಳೋದಕ್ಕೆ ಹೇಳಬೇಕಾಗುತ್ತೆ. ಇದು ನಮಗೆ ಈ ಕಾಲದಲ್ಲಿ ಈ ಅತಿ ಹೆಚ್ಚು ತಾಪಮಾನದಿಂದ ಬರೋದು. ಯಾಕೆ ಅಂದರೆ ಲಾಸ್ಟ್ ಇಯರ್ ಸಮ್ಮರಲ್ಲಿ ನಾವು ಒಂದು 30-35ವರೆಗೂ ನೋಡಿರ್ತೀವಿ.
ಮೆಡಿಕಲ್ ಕ್ಯಾಂಪನು ಯಾಡುಂಡ నువ్వా?
ಈಗ ಆಲ್ರೆಡಿ 38 ಕ್ರಾಸ್ ಆಗೋಗಿದೆ, ಟೆಂಪ್ರೇಚರ್ ತುಂಬ ಜಾಸ್ತಿ ಆಗಿದೆ. ಮತ್ತು ಮಕ್ಕಳಿಗೆ ನಾವೇ ಅವ್ರಿಗೆ ಹೇಳಬೇಕಾಗತ್ತೆ, ಪದೇ ಪದೇ ನೀರು ಕುಡೀರಿ.
ఎవరెవరు అయితే
ನೀರಂದರೆ ಬರೀ ನೀರಂತಲ್ಲ, ಫ್ರೂಟ್ ಜ್ಯೂಸ್ ಆಗ್ಬೋದು, ಸೂಪ್ ಆಗ್ಬೋದು, ಯಾವುದೇ ರೀತಿಯ ದ್ರವ ರೂಪದ ಪದಾರ್ಥಗಳನ್ನು ಯಥೇಚ್ಛವಾಗಿ ತಗೋಬೇಕು. ಮತ್ತು ಆರೋಗ್ಯದ ಬಗ್ಗೆ ನಮ್ಮ ಸರ್ಕಾರದ ಕಡೆಯಿಂದ ಗೃಹ ಆರೋಗ್ಯ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನು ಮಾಡ್ತೀವಿ ಅಂದರೆ, ಒಂದು ಟೀಮ್ ಇರುತ್ತೆ. ಆ ಟೀಮಲ್ಲಿ ಆಶಾ ವರ್ಕರ್ ಇರ್ತಾರೆ, ಮತ್ತೆ ನಮ್ಮ CHO ಇರ್ತಾರೆ, ಸಮುದಾಯ ಆರೋಗ್ಯಾಧಿಕಾರಿಗಳು ಇರ್ತಾರೆ, ಮತ್ತೆ ಪ್ರಾಥಮಿಕ ಸುರಕ್ಷಾಧಿಕಾರಿಗಳು ಇರ್ತಾರೆ. ಈ ಮೂರು ಜನ ಒಂದು ಟೀಮ್ ತರ ಹೋಗಿ ಪ್ರತಿಯೊಂದು ಮನೆಯಲ್ಲೂ 30 ವರ್ಷ ಮೇಲ್ಪಟ್ಟಿರೋರಿಗೆ BP check ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ. ಅವ್ರು ಆಲ್ರೆಡಿ ಮಾತ್ರೆಗಳೇನಾದರೂ ತಗೋತಾ ಇದ್ದಾರೆ ಅಂದರೆ ಅವ್ರಿಗೆ ಮಾತ್ರೆಗಳನ್ನ ಕೊಡ್ತೀವಿ. ಇಲ್ಲ, ಮಾತ್ರೆ ತಗೊಳ್ತಾ ಇಲ್ಲ, ಫಸ್ಟ್ ಟೈಮ್ ಚೆಕ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಈಗೀಗ ಕಾಯಿಲೆ ಸ್ಟಾರ್ಟ್ ಆಗಿದೆ ಅಂತ ಇರೋರಿಗೆ ಅಲ್ಲೇನೆ ಟ್ರೀಟ್ಮೆಂಟ್ ಅನ್ನ ಕೊಡ್ತೀವಿ. ಮತ್ತೆ ಅವರು ಮುಂದಕ್ಕೆ ಏನಾದರೂ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕು ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ. ಅಲ್ಲೂ ಆಗಿಲ್ಲ ಅಂದ್ರೆ ಸಾರ್ವಜನಿಕ ಆರೋಗ್ಯ ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ. ಇದರಲ್ಲಿ ನಾವು ಏನ್ ಕೇಳ್ತೀವಿ ಅವ್ರಿಗೆ, ಅವ್ರ ಹೈಟ್ ಎಷ್ಟು, ವೆಯ್ಟ್ ಎಷ್ಟು, ಮತ್ತೆ ಸುತ್ತಳತೆ. ಅವ್ರಿಗೆ ಯಾರಿಗೆ ಹೊಟ್ಟೆ ಬಂದಿರುತ್ತೆ ಅಂಥವ್ರಿಗೆ BP ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಅವ್ರಿಗೆ ಸುತ್ತಳತೆ ಈ ಥರ ಎಲ್ಲನೂ ಮೆಷರ್ ಮಾಡ್ತೀವಿ. ಅವ್ರ ಹತ್ರ ಆಧಾರ್ ಕಾರ್ಡನ್ನು ಪಡ್ಕೊಂಡು ಅವರಿಗೆ ಈ ಥರ ಏನಾದರೂ ಕಾಯಿಲೆ ಇದೆ ಅಥವಾ ಮುಂದಕ್ಕೆ ಮುಂದಕ್ಕೆ ಬರೋ ಸಂಭವ ಇದೆ ಅಂದರೆ ಅವ್ರಿಗೆ ಡಿಂಕ್ ಅಂತ ಇರುತ್ತೆ. ಡಿಂಕ್ ಅವ್ರ ಕಡೆಯಿಂದ ಫೋನ್ ಮಾಡ್ತಾರೆ, ನೋಡಿ ನಿಮ್ಮದು ಈ ಥರ ಜಾಸ್ತಿ ಇದೆ, ನೀವು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ನಿಮಗೆ ಹೇಳಿದ್ದಾರೆ, ನೀವು ಹೋಗಿದ್ರಾ, ಹಾಸ್ಪಿಟ್ಲಲ್ಲಿ ಏನು ಹೇಳಿದ್ರು, ಈ ಥರ ಫಾಲೋ ಅಪ್. ಯಾಕಂದರೆ ಅವ್ರು ಮರೀತಾರೆ. ನಾವು ಅವರಿಗೆ ಗುರುತಿಸ್ತಾ ಇರ್ತೀವಿ, ಇಲ್ಲ ನಿಮಗೆ ತೊಂದರೆ ಇದೆ, ನೀವು ಹೋಗಬೇಕು, ಹೋಗಿಲ್ಲ ನೀವು, ಯಾಕೆ ಹೋಗಿಲ್ಲ, ಈ ಥರ ಅವ್ರಿಗೆ ಕಾರಣ ಕೇಳಿ, ಇಲ್ಲ ನಮಗೆ ದೂರ ಆಗ್ತಾ ಇದೆ ಅಂದಾಗ ಪ್ರತಿ ತಿಂಗಳಲ್ಲಿ ಒಂದು ದಿನ ಆ ಹಳ್ಳಿಯನ್ನೇ ಕ್ಯಾಂಪ್ ಮಾಡ್ತೀವಿ. ಕ್ಯಾಂಪ್ ಮಾಡಿದಾಗ ಅವ್ರು ಹಳ್ಳಿಯಲ್ಲೇ ಇರೋದ್ರಿಂದ ಬರೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ಈ ಥರ ಜನಕ್ಕೆ ಅನುಕೂಲ ಆಗೋ ರೀತಿ ಗೃಹ ಆರೋಗ್ಯ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನ ಎಲ್ಲರೂ ಉಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಳ್ತೀವಿ.
ಎಂವಿಜೆ ಹಾಸ್ಪಿಟಲು ಮತ್ತು ಇವತ್ತು ಹೆಚ್ ಹೊಸಕೋಟೆ ಗ್ರಾಮ ಪಂಚಾಯತಿಯಿಂದ ನಡೆಸಿರುವ ಈ ಶಿಬಿರದಲ್ಲಿ ಎಲ್ಲರೂ ಉತ್ತಮ ಚಿಕಿತ್ಸೆ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಇಲ್ಲಿ BP, sugar, ಮಕ್ಕಳಿಗೆ ಎಲ್ಲ ಆರೋಗ್ಯ ಇದಕ್ಕೆ ಮತ್ತು ಹಿರಿಯರಿಗೆ ಮೆಡಿಕೇಷನ್ಸು ಎಲ್ಲ ಇಲ್ಲಿ ಕೊಡೋಕ್ಕಾಗುತ್ತೆ. ಬಟ್ ಏನೇ ಜಾಸ್ತಿ ಇದ್ದರೆ, ಅಂದರೆ ಶುಗರ್ ಜಾಸ್ತಿ ಇದ್ದರೆ, BP ಜಾಸ್ತಿ ಇದ್ದರೆ, ದಯವಿಟ್ಟು ಎಂವಿಜೆ ಹಾಸ್ಪಿಟಲಿಗೆ ಬಂದು ಅಲ್ಲೂ ತೋರಿಸ್ಕೋಬೇಕಾಗಿ ಕೇಳ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ಆರೋಗ್ಯ ಸ್ಕೀಮ್ಸು ಇದೆಲ್ಲ ಇದೆ. ABRK, ನಿಮ್ಮ ಹತ್ರ BPL card ಏನಾದರೂ ಇದ್ದರೆ ಅಲ್ಲಿ ಉಚಿತ ಚಿಕಿತ್ಸೆ ನಡೆಯುತ್ತೆ. ಆ್ಯಂಡ್ ಮಹಿಳೆಯರಿಗೆ ಹಿಸ್ಟ್ರೆಕ್ಟಮಿ ಅಂತ ಗರ್ಭಕೋಶದ ತೊಂದರೆಗಳೇನಾದರೂ ಇದ್ದಿದ್ರೆ ಆ ಚಿಕಿತ್ಸೆಗಳು ನಡೆಯುತ್ತೆ. ಉಚಿತ ಹೆರಿಗೆಗಳು ನಡೆಯುತ್ತೆ. ಮಕ್ಕಳಿಗೆ ಎಲ್ಲ ವಿಟಮಿನ್ಸು, ಮಿನರಲ್ಸು ಇದೆಲ್ಲ ನರಿಷ್ಮೆಂಟ್ ಇದ್ರದ್ದು ಕ್ಲಿನಿಕ್ಸು ನಡೆಯುತ್ತೆ. ದಯವಿಟ್ಟು ಬಂದು ಉಪಯೋಗಿಸ್ಕೋಬೇಕಾಗಿ.